ರಾಜ್ಯದ ನಾಯಕರಾಗ್ಲಿ ಅದ್ರ ಬಗ್ಗೆ ಯಾರೊಬ್ರು ಚಕಾರ ಎತ್ತಲಿಲ್ಲ. ಅಲ್ಲಿ ನೀವು ಡಬಲ್ ಸ್ಟ್ಯಾಂಡರ್ಡ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತೀರಿ, ಆಧಾರ್ ಲಿಂಕ್ ಜೋಡಣೆ ಮಾಡೋದು ಬೇಡ ಅಂತ ಹೇಳ್ತೀರಿ. ಏನ್ ಸಮಸ್ಯೆ ನಿಮ್ಗೆ? ಆಧಾರ್ ಕಾರ್ಡ್ನ ವೋಟರ್ I D ಜೊತೆ ಲಿಂಕ್ ಮಾಡಿದ್ರೆ ನಿಮ್ಗೇನ್ ಸಮಸ್ಯೆ? ಯಾಕೆ ಅಂತಂದ್ರೆ ಇದುವರೆಗೂ ಸಹ ಈ ದೇಶದ ಸಂವಿಧಾನಿಕ ಸಂಸ್ಥೆಗಳನ್ನ ನೀವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮಗಳನ್ನ ಮಾಡಿ ಇದುವರೆಗೂ ಸಹ ಎಲ್ಲ ಏನ್ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ಕೊಂಡ್ ಬಂದಿರತಕ್ಕಂಥ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ಅದಕ್ಕಾಗಿ ನೀವು ಇವತ್ತು ಆಧಾರ್ ಲಿಂಕ್ನ ಬೇಡ ಅಂತ ಹೇಳ್ತೀರಿ. ನಾವು ಹೇಳ್ತಾ ಇದ್ದೀವಿ, ಈಗಾಗಲೇ ತಾವು ಹೇಳಿದ್ದೀರಿ. ಈಗ ಚುನಾವಣೆ ಆಯೋಗ ಕೇಳಿದ್ದಾರೆ ತಮಗೆ, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳ್ತಾರೆ, ನನ್ನ ಸೋಲಿಗೂ ಕಾರಣ ಏನು ಅಕ್ರಮ ಕಾರಣ ಅಂತ ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಸಹ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಕಲಿ ಮತದಾನ ಮಾಡಿ ಟಾರ್ಗೆಟ್ ಮಾಡಿ ನನ್ನ ಸೋಲಿಸ್ಬಿಟ್ರು ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ನೀವು ಒಂಬತ್ತು ಬಾರಿನ ಹತ್ತು ಬಾರಿನ ಗೆದ್ದಿದ್ದೀರಿ, ಒಂದು ಬಾರಿ ಸೋತಿದ್ದೀರಿ. ಸೋತ ಮೇಲೆ ನೀವು ರಾಜ್ಯಸಭೆಯಲ್ಲಿ ಇದ್ದೀರಿ, ಈಗ ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ. ಈಗ ಹೋದ ಚುನಾವಣೆಯಲ್ಲಿ ತಾವು ಲೋಕಸಭೆಯಲ್ಲಿ ಸೋತ್ರಿ, ಈಗ ಮತ್ತೆ ನೀವು ಅಲ್ಲಿ ನಿಮ್ಮ ಹಳಿಯವರು ಅವರೇ ಗೆದ್ದಿದ್ದಾರೆ. ನೀವು ಸೋತವ್ರು ಮಾತ್ರ ಮತ ಕಳ್ಳತನ. ನಿಮ್ಮ ಮನೆಯವರು ಈಗಾಗಲೇ ರಾಧಾಕೃಷ್ಣ ಸರ್ ಅಲ್ಲಿ ಗೆದ್ದಿದ್ದಾರೆ, ಈಗೇನು ಅಕ್ರಮ ಆಗ್ಲಿಲ್ವೋ? ಈಗೇನು ಮತಗಳ್ಳತನ ಆಗ್ಲಿಲ್ಲ? ಹಾಗಾದ್ರೆ ನೀವು ಮತಗಳ್ಳತನ ಮಾಡಿ ಗೆದ್ದಿದ್ದೀರಾ? ಈಗ ಅವ್ರ ಮೇಲೆ ಸೋಲ್ಲಿಕ್ಕೆ ಇವಿಷ್ಟೆಲ್ಲ ಮಾಡಿದ್ರೆ ಅವರು ಸೋತವಾಗ ಮತಗಳ್ಳತನ. ಈಗ ಇವ್ರ ಕುಟುಂಬದವರೇ ಮತ್ತೆ ಗೆದ್ದಿದ್ದಾರಲ್ಲ, ಇಲ್ಲಿ ಮತಗಳ್ಳತನ ಆಗ್ಲಿಲ್ವಾ? ಪ್ರಾಮಾಣಿಕವಾಗಿ ಗೆದ್ದಿದ್ದಾರಾ? ಇದು ಒಂದು ಭಾಗ. ಈಗಾಗಲೇ ಅದು ನನ್ನ ಕ್ಷೇತ್ರ ಒಳಗೊಂಡಂತೆ ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಾನು ವಾಸ ಮಾಡ್ತಕ್ಕಂಥ ಕ್ಷೇತ್ರ. ಈಗಾಗಲೇ ಅಲ್ಲಿ ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ. ನಾನು ಹೇಳ್ತೇನೆ ನೋಡಿ, ಅಂಕಿ ಅಂಶ ಹೇಳ್ತೇನೆ. ಅವ್ರು ಹೇಳಿದ್ದಾರೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಮುಂದು ಅಂತ ಹೇಳಿದ್ದಾರೆ. ಅಲ್ಲ, ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೂ ಅವ್ರಿಗೂ ವ್ಯತ್ಯಾಸ ಇರ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾನು ತೆಗೆಸಿದ್ದೀನಿ, ವಿತ್ ಫೋಟೋ ಸಮೇತ ತೆಗೆಸಿದ್ದೀನಿ. ಗಾಂಧಿನಗರದಲ್ಲಿ ಈಗ ಫಸ್ಟ್ ಇದು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಹೇಳ್ಬಿಡ್ತೀನಿ. ಈಗಾಗಲೇ ಸಿ ವಿ ರಾಮನ್ ನಗರ ನಮ್ಮ ಸರ್ವಜ್ಞ ಈ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಪಿ ಸಿ ಮೋಹನ್ ಅವರು ಏನು ಗೆದ್ದಿದ್ದಾರೆ ಪಾರ್ಲಿಮೆಂಟ್ ಲೋಕಸಭಾ ಸದಸ್ಯರು. ನಮ್ಮ ಸರ್ವಜ್ಞ ನಗರದಲ್ಲಿ ಕಾಂಗ್ರೆಸ್ಗೆ ಒಂದು ಲಕ್ಷ ನಲ್ವತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮತ ಬಂದಿದೆ. ಕಾಂಗ್ರೆಸ್ಗೆ. ಬಿಜೆಪಿಗೆ ಅರವತ್ತಾರು ಸಾವಿರದ ಐನೂರ ಐವತ್ತು ಮತ ಬಂದಿದೆ.
ಅಲ್ಲಿ ಕಾಂಗ್ರೆಸ್ ಐವತ್ಮೂರು ಸಾವಿರದ ಮುನ್ನೂರ ನಲವತ್ತಾರು, ಬಿಜೆಪಿ ಎಪ್ಪತ್ಮೂರು ಸಾವಿರದ ನಾನ್ನೂರ ಅರವತ್ತು. ಶಿವಾಜಿನಗರ ಕಾಂಗ್ರೆಸ್ಗೆ ಎಪ್ಪತ್ತು ಸಾವಿರದ ಏಳ್ನೂರ ಮೂವತ್ತೊಂದು, ಬಿಜೆಪಿ ನಲವತ್ಮೂರು ಸಾವಿರದ ಇನ್ನೂರ ಇಪ್ಪತ್ತೊಂದು. ಶಾಂತಿನಗರ ಎಪ್ಪತ್ತು ಸಾವಿರದ ನೂರ ಎಂಬತ್ನಾಲ್ಕು ಕಾಂಗ್ರೆಸ್, ಬಿಜೆಪಿ ನಲವತ್ತೊಂಬತ್ತು ಸಾವಿರ. ಗಾಂಧಿನಗರ ಐವತ್ತೊಂದು ಸಾವಿರದ ನೂರ ಇಪ್ಪತ್ಮೂರು ಕಾಂಗ್ರೆಸ್, ಬಿಜೆಪಿ ಎಪ್ಪತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತೇಳು ಮತ. ರಾಜಾಜಿನಗರ ಮೂವತ್ತಾರು ಸಾವಿರದ ನಾನ್ನೂರ ಎಂಬತ್ತೆಂಟು ಕಾಂಗ್ರೆಸ್, ಎಪ್ಪತ್ತೈದು ಸಾವಿರದ ಒಂಬೈನೂರ ಹದಿನೇಳು ಬಿಜೆಪಿ. ಚಾಮರಾಜಪೇಟೆ ಕಾಂಗ್ರೆಸ್ ಎಂಬತ್ತೇಳು ಸಾವಿರದ ನೂರ ಹದಿನಾರು, ಎಪ್ಪತ್ತೈದು ಸಾವಿರದ ಒಂಬೈನೂರ ಹದಿನೇಳು ಚಾಮರಾಜಪೇಟೆಯಲ್ಲಿ. ಮಹದೇವಪುರದಲ್ಲಿ ಒಂದು ಲಕ್ಷ ಹದಿನೈದು ಸಾವಿರದ ಐನೂರ ಎಂಬತ್ತಾರು, ಬಿಜೆಪಿ ಇಪ್ಪತ್ತೆರಡು ಸಾವಿರ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು. ಮಹದೇವಪುರ ಎಷ್ಟು ದೊಡ್ಡ ಕ್ಷೇತ್ರ, ಎಷ್ಟು ಮತದಾರರಿದ್ದಾರೆ ಅಲ್ಲಿ? ಏಳು ಲಕ್ಷ ಎಂಟು ಲಕ್ಷಕ್ಕೂ ಹೆಚ್ಚು ಮತದಾರರಿರ್ತಕ್ಕಂಥ ಒಂದು ಕ್ಷೇತ್ರ ಮಹದೇವಪುರ ವಿಧಾನಸಭಾ ಕ್ಷೇತ್ರ. ನೀವು ಅಲ್ಲಿ ಆರೋಪ ಮಾಡಿ ಹೋಗಿದ್ದೀರಿ. ಹಾಸ್ಯಾಸ್ಪದ ಅಂದ್ರೆ ಇದು ಒಂದ್ ಕಡೆ, ಇದೊಂದು ಭಾಗ. ಇಲ್ಲಿ ನೋಡಿ, ಇವರು ಹೇಳ್ತಾರೆ, ಪೂರ್ತಿ ದಾಖಲೆ ತೆಗ್ಸಿದ್ದೇವೆ ನಾವು. ಹೇಳಿದಾರಲ್ಲ, ನಾವು ಎಲೆಕ್ಷನ್ ಇದರಲ್ಲೇ ಪ್ರಿಂಟ್ಔಟ್ ತೆಗ್ಸಿರೋದು. ಇವತ್ತು ಕಾಂಗ್ರೆಸ್ ನಾಯಕರು, ಮಹಾನ್ ನಾಯಕರು ಹೇಳ್ಬಿಟ್ಟಿದ್ದಾರೆ, ಎಲೆಕ್ಷನ್ ವೆಬ್ಸೈಟ್ ಅಲ್ಲಿ ದತ್ತಾಂಶನೇ ತೆಗೆದಾಕ್ಬಿಟ್ಟಿದ್ದಾರೆ, ಇಲ್ವಂತೆ. ಈಗ ನಾನು ಪಕ್ಷದ ಕಚೇರಿಗೆ ಬಂದ್ಮೇಲೆ ಈಗ ತೆಗ್ಸಿರ್ತಕ್ಕಂಥದ್ದು ನೋಡಿ. ನಾನು ಹೇಳ್ತೀನಿ, ಉದಾಹರಣೆಗೆ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಮತ್ತೆ ನಮ್ಮ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ಒಂದು ಎಕ್ಸಾಂಪಲ್ ಎಲ್ಲ ತೆಗ್ಸಿದ್ದೀನಿ ಕಂಪ್ಲೀಟು, ಬಟ್ ಎರಡು ಕ್ಷೇತ್ರದ ಮಾತ್ರ ತಮ್ಗೆ ಹೇಳ್ತೀನಿ. ಒಂದು ಡೋರ್ ನಂಬರು ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಡೋರ್ ನಂಬರ್ ಎಪ್ಪತ್ತೆರಡು ಬಾರ್ ಮೂರು, ಪ್ಲಾಟ್ ನಂಬರ್ ಎಪ್ಪತ್ತು, ಪ್ಲಾಟ್ ನಂಬರ್ ಎಂಬತ್ತೊಂಬತ್ತು. ಅಲ್ಲಿ ಮನೆ ಇರೋದು ಹತ್ತಕ್ಕೆ ಹದಿನಾರು. ಹೋಗಿ ನೀವು ಅಳ್ಬಿಡಿ, ಹತ್ತಕ್ಕೆ ಹದಿನಾರು, ನಲವತ್ತೆಂಟು ಓಟಿದೆ, ನಲವತ್ತ ಎಂಟು ಓಟಿದೆ. ಹತ್ತಕ್ಕೆ ಹದಿನೈದು ನಲವತ್ತೆಂಟು ಜನ ವಾಸ ಮಾಡೋಕ್ಕಾಗತ್ತಾ? ಅದೇನು ಅಪಾರ್ಟ್ಮೆಂಟ್ ಅಲ್ಲ.